ಪತ್ರಿ,
ಹ್ಞೂ.
ಆ ಪತ್ರಿ ತಗೊಂಡ
ಹಾಂ.
ಹೋಗಣ.
ಹಾಂ.
ಅಮಾಸಿ ಬರ್ರಿ ಅಲ್ಲಿ ಹೆಬ್ಬಳ್ಳಿಯಾಗ ಪತ್ರೀತಿ.
ಹಾಂ.
ಹೋಗಿ ಅದ್ ಯಾವ ಥರ ಹೇಳ್ಯಾನ ಆ ಥರ ಮಾಡ್ಕೊಣ. ಅದನ್ನ ಕಲ್ಯಾಣ ಆಗುವಂಗ ಆಶೀರ್ವಾದ ನಾ ಮಾಡ್ತೀನಿ,
ಹಾಂ.
ನಂಬಿ ಮಾಡ್ಕೊಣ.
ಹಾಂ.
ಸ್ವಲ್ಪ ಕೊಡ.
ಅದು ಇದನ್ನ ರ್ಯಾಲಿ ಹೋಗ್ಲತ್ತ ಹಂಗಾರ ಒಂಬತ್ತು ತಿಂಗ್ಳ್ದಾಗ.
ಅಮಾಸಿ ಹತ್ರ ಮೊದ್ಲ.
ಹಾಂ.
ಹಾಂ, ಅಮಾಸಿ ಬರ್ರಿ ಅಜ್ಜ ಹೇಳ್ತಾನ ಪತ್ರಿ ತುಂಬ ಹೇಳ್ರಿ ಸರ್.
ಸರಿ, ಈ ನಿನ್ನ ಮಗಳ
ಹ್ಞೂ ರೀ.
ಅಪ್ಲಿಕೇಶನ್ ಹಾಕು ಬಂದಾವು,
ಹೌದು ಸರ್.
ಮತ್ತ ನೀ ಹೇಳಿಂದ ನಾ ಕೆಲ್ಸಕ್ಕೆ ಹತ್ತೀನಿ,
ಹೌದು, ನಿನ್ನಿಂದ ನಾ ನಿನ್ನಿಂದ ಆಶೀರ್ವಾದ ಪಡ್ಕೊಂಡ್ರೆ ಬಂದ ಇಲ್ಲ.
ಮತ್ತೆ ಕೆಲ್ಸಕ್ಕೆ ಹತ್ತಿದ್ರ ಒಂದೇ ಪಗಾರ ನನಗೆ ಬಂದು ಮುಟ್ಟೇ ಇಲ್ಲಲ್ಲ.
ಅದೇ ಕಾಂಟ್ಯಾಕ್ಟ್ ಬೇಸ್ ಇದನ್ನು ಕೊಡಿ ಇಲ್ಲಿ ಪರ್ಮನೆಂಟ್ ಆಗಿ. ಫಸ್ಟ್ ಆಗಿ ನಿನಗೆ ಬರ್ತೈತಿ.
ನಾ ಅದಕ್ಕೆ ಅದನ್ನ ಹೇಳಿಲ್ಪ.
ಮಾತಾಡು ಮೊಮ್ಮಗಳು ಕೊಟ್ಟು.
ನೀ ಕೆಲ್ಸಾದ್ರೆ ನಾನು ಪ್ರಸಾದ ನಿಮ್ಮ ಮಂದಿಯವ್ರ ಪ್ರಸಾದ ತಗೊಂಡು ಹೋಗ್ಬೇಕ, ಮತ್ತ ಪ್ರಸಾದ ಬಿಟ್ಟು ಹೋದ್ರೆ ಕೆಟ್ಟಿ.
ಅಜ್ಜ ಕೇಳ್ಕೊಮ್ಮ. ಹ್ಞೂ, ಕೊಡ್ರಿ. ಹೇಳ್ರಿ
ಸರಿ,
ಹೇಳ್ರಿ.
ಈ ಹುಸೇನ್ ಸಾಬ್ ಬಂದಾನಲ್ಲ,
ಹ್ಞೂ ಹೇಳ್ರಿ. ಎದ್ದು ನಿಂದ್ರಿ.
ಇವರು ಬೆಟ್ಟಿಗೆ ಯಾರು ಕರ್ಕೊಂಡ್ ಬಂದಾರ,
ಹೌದ್ರಿ.
ಇವರೆಲ್ಲ ಹಿಂದಕ್ಕ ಬಂದಿದ್ರಪ್ಪ.
ಹ್ಞೂ ರೀ.
ಬಂದು ಅಜ್ಜ ಖರ್ಚಾಗತ್ತ ದುಡ್ಡು ಕೇಳಿದ ಹೇಳ್ಕಣೆ ಹಂಗ ಮಾಡ್ತಪ್ಪ
ಬಗೆಹರಿಸ್ಕೊಳ್ರಿ.
ಹ್ಮ್ ಹೇಳಿ.
ಹಾಂ, ಮಾಡಿಸ್ಕೊಳ್ರಿ.
ಮಾಡಿಸ್ಕೋ.
ಹ್ಮ್.
ಅಮಾಸಿ ಹತ್ತೈದು ಅಮಾಸಿ
ಹ್ಞೂ ನೀವೆಲ್ಲ.
ಹ್ಮ್.
ಹ್ಞೂ ಹ್ಞೂ
ವಿಚಾರ.
ಹೇಳ್ರಿ.
ಈ ಹಾವೇರಿ ಕಡೆಯಲ್ಲಿಂದ ಒಬ್ಬ ಹೆಣ್ಣು ಮಾಡಿ ಬಂದಾನ
ಹಾವೇರಿ ಅವ್ರು ಹೇಳ್ರಿ. ಎದ್ದು ನಿಂದ್ರಿ. ಹ್ಞೂ, ಅಲ್ಲೇ ನಿಂದ್ರಿ.
ಮಗ.
ಹ್ಞೂ
ಯಾ ಜಾತಿ ಆಕಿನ ಮಾಡ್ ಲಗ್ನ ಮಾಡ್ಕೊಂಡ್ ಬಂದ್ರು ನಾನು ಹೊಟ್ಟೆಗೆ ಹಾಕೊಂಡು ಮಗ ನಮ್ಮನಕ್ಕಿ ಹುಡುಗಿ ಲಗ್ನ ಆಗಿ ಬಂದನ.
ಹ್ಞೂ ಹೌದನ್ರಿ ಅಮ್ಮ? ಹೌದನ್ರಿ.
ಲಗ್ನ ಆಗಿ ಬಂದನ. ಆಕಿ ಇವರು ಮನಿ ಇಷ್ಟೆಂತೆಲ್ಲ ಆಸ್ತಿ ಮೊದಲು ಮಾಡಿ
ಹ್ಞೂ ರೀ.
ತನ್ನ ವಶ ಮಾಡ್ಕೋಬೇಕಂತ ಎಲ್ಲ ಥರದಿಂದ ಪಿತೂರು ಮಾಡಿ
ಹ್ಞೂ
ಗಂಡನ್ನ ಮಾವನ್ನ ಅತ್ತಿ ಸೇರಿಲ್ಲ ಹಂಗ,
ಹ್ಞೂ
ಅತ್ತಿ ಹೊಳ್ಳಿ ನೋಡಲ್ಲ ಹಂಗ
ಹ್ಞೂ
ಆ ಥರ ಮಾಟ ಮಾಡಿಸ.
ಹ್ಞೂ ಹ್ಞೂ ರೀ, ಹಂಗೆ ಮಾಡ್ತೇನೆ ರೀ.
ತಿಳ್ಕೊಂಡ್ರೆ ಪ್ರಶ್ನೆ ಗೊತ್ತಾತಲ್ಲ.
ಅದು ಆಕೆ ಮಾಡಿಸಿದ್ದ ಅದರ ವಿರೋಧ ನೀ ಮಾಡಿಸಿಕೊಂಡ್ರೆ ನೀನು ಪರಿಹಾರ ಸಿಗ್ತದೆ.
ಹ್ಞೂ ರೀ.
ಹ್ಞೂನಪ್ಪ, ನೀನು ಹೆಂಗೆ ಹೇಳ್ತಿ.
ಮಾಡಿಸ್ಕೊತೀರಿ?
ಹಾಂ, ಮಾಡಿಸ್ಕೊಂತೇನೆಪ್ಪ.
ಮಾಡಿಸ್ಕೊಡ್ರಿ. ಅಜ್ಜಾರು ಏನಾದ್ರು ಕೇಳ್ಕೊರಿ, ನಂಬ್ರಿ ನಂಬ್ರಿ
ನನ್ನ ಮಗ ಒಟ್ಟು ನನ್ನ ಬಿಟ್ಟು ಎಲ್ಲಿ ಹೋಗೋದಿಲ್ಲ, ಹೇಳ್ದಂಗೆ
ಎಲ್ಲಿ
ದುಡ್ಡು
ಕೇಳಿಸ್ತಾನೆ.
ಹೋಗಿರ್ಬಾರ್ದು. ನಿನ್ನ ಮಗ ಒಬ್ಬನ ಅಲ್ಲ,
ಹ್ಞೂ
ನಿನ್ನ ಮಗ ನಿನ್ನ ಸೊಸಿ ಮತ್ತೆ ಅವನ ನಿನ್ನ ಗಂಡ ಹೊಳ್ಳಿ ನೋಡುದಾವ ಬಂದು ನಿನ್ನ ಕಾಲಾಗ ಬಿದ್ದು ಹೊಳ್ಳಾಡ್ತ.
ಹ್ಞೂ ಹ್ಞೂನಪ್ಪ, ಹಂಗೆ ಮಾಡು.
ನೋಡ್ರಿ, ಅಷ್ಟು ಗ್ಯಾರಂಟಿ ಕೊಟ್ರು ನೋಡ್ರಿ.
ಹ್ಞೂ ಹ್ಞೂ
ನಂಬಕ
ಅಮಾಸೆ ಹತ್ಬೇಕ್ರಿ.
ನಂಬೇನಪ್ಪ.
ನಂಬಕ ಅಜ್ಜನ ಕರ್ಕೊಂಡು ಹೋಗ್ತೀನಿ ಅಂದಲೆ ಮಾ ಜಿಗ್ ಜಿಗದ್ ಮಾತಾಡ್ತಿದ್ರಿ ಅಜ್ಜ ಮೊಮ್ಮಗಳು.
ಮತ್ತೆ ಹ್ಞೂ ನಾ ಎಲ್ಲಾರ ಹೋದ್ರೆ ಜಾಮ್ ಇನ್ನೊಂದು ಎಂತಿಲ್ರ ಹೊಕ್ಕಾನ ಅದಕ್ಕೆ.
ಅಜ್ಜಾರು ಏನು ಹೇಳ್ಯಾರ ಅಂತ ಕೇಳ್ರಿ,
ಹ್ಞೂ
ನನ್ನ ಬೂದಿ ತಗೋ,
ಪ್ರಶ್ನೆ ಅರ್ಥ ಮಾಡ್ಕೊಡ್ರಿ.
ಹ್ಞೂ
ನೀ ಎಂದ ಕರ್ಕೊಂಡು ಹೋಗಾಕಿ
ನಾಳೆ ಫೋನ್ ಮಾಡ್ತಾನೆ ಅಜ್ಜ ನಿನಗೆ.
ನಿಮ್ಮ ವಿಚಾರ.
ಅಂದ್ರ ಅಲ್ಲಿ ಒಂದು ನಾ ರಥ ಹೇಳ್ತೀನಿ ನಿನಗ,
ಹ್ಞೂ ಅಜ್ಜ.
ಅದನ್ನ ಮಾಡಿದ್ರೆ ನಿನ್ನ ಗಂಡ
ಹ್ಞೂ ಹ್ಞೂ
ಕಾಯಿ ಕಾಣುದಿಲ್ಲ.
ಹ್ಞೂ ಅಜ್ಜ.
ಇವ ಅಜ್ಜ ಬಂದ ಟೈಮ್ದಾಗ ಹದಿನೈದು ನಿಮಿಷ ಅವನ್ನ ಜಗ ಬಿಡಿಸ್ತೇನೆ.
ಹ್ಞೂ ಅಜ್ಜ, ಹಂಗೆ ಮಾಡಿದ್ರೆ ಒಳ್ಳೇದು ನೋಡು.
ಎಲ್ಲದಕ್ಕೂ ಆಶೀರ್ವಾದ ಮಾಡ್ತಾನೆ ಅಜ್ಜಾರ, ಒಟ್ಟು
ಹಾಂ, ಹ್ಞೂ ಅಜ್ಜ.
ಆದ್ರೆ
ನಂಬ್ರಿ.
ಹ್ಞೂ
ಎಂದ ಅನ್ನೋದು ಬೇಕಲ್ಲ,
ನೀವು ಕರ್ಕೊಂಡು ಏನು ಬರ್ತೀರ?
ಯಾವಾಗ ಅಂತೀರಿ ಹೇಳ್ರಿ ಅಜ್ಜಾರ ಮುಂದೆ.
ನೀವು ಯಾವಾಗ ಕರ್ಕೊಂಡು ಹೋಗ್ತೀರ ಅದನ್ನ.
ಅಂದ್ರೆ ಅದಕ್ಕೆ ದಾರಿ ಮಾಡ್ತೇನೆ.
ಹ್ಮ್ ನಿನಗೆ ಯಾವಾಗ ಅನುಕೂಲ ಆಕತಿ ಅವಾಗ.
ನಾಳೆ ಬಂದ್ಬಿಡಿ ಅಜ್ಜ. ಅವನ ಮನೆ ಬಿಡಿಸ್ತಾನೆ ಅಂದ್ರೆ ನನಗೇನಿಲ್ಲ.
ಅಜ್ಜನ
ನಾಳೆ.
ಹ್ಞೂ
ಹೇಳ್ರಿ, ಅಜ್ಜನ ಪದಕ್ಕೆ ಹಾಕ್ರಿ ನೀವೆಲ್ಲ.
ನೀನು ನನ್ನ ನಂಬು ಗಟ್ಟಿಯಾಗ.
ಹ್ಞೂ ಅಜ್ಜ.
ಅಜ್ಜಗ ನಾಯಿಗೆ ಬರಕ ಹೇಳಿ ಹೋಗು, ಹೋಗು ಮುಂದ
ಹ್ಞೂ ಅಜ್ಜ.
ಅಜ್ಜ ನಾಯಿಗೆ ಕರ್ಕೊಂಡು ಹೋಗ್ಯಾರಿ ಅಂತ ಹೇಳ.
ಹ್ಞೂ ರೀ.
ನೀ ಹೋಗಿ
ಹ್ಞೂ
ಇದು ನಾನು ಬೂದಿ ತಗೊಂಡು ಹೋಗೋ ಹೋಗಿ ರಾತ್ರಿ
ಹ್ಞೂ ಅಜ್ಜ.
ನಿನ್ನ ಗಂಡ ಮಕ್ಕೊಂಡಿಂದ
ಹ್ಞೂ ಅಜ್ಜ.
ತುಂಬಿಕೊಡ್ದ ನೀರಾಗ ನನ್ನ ಬೂದಿ ಹಾಕಿ
ಹ್ಞೂ
ನನ್ನ ನಿಮ್ಮ ಮಂದಿಯವ್ರು ನೆನೆಸಿ
ಹ್ಞೂ
ಬಲಕ್ ಮಾಡಿ ಮಣ್ ತುಂಬ ಹೊಡ್ಕೋಂತ ಒಳಗೆ ಹೊಡ್ಕೊಂತ ಬಂದು ಹೊರಗೆ ಚೆಲ್ಲು, ಅವು ಹೊರಗೆ ಹೋಗ.
ಹ್ಞೂ ಹ್ಞೂ
ಅಷ್ಟು ಮಾಡ್ರಿ. ಹಾಂ,
ನೋಡ್ರಿ, ಅಷ್ಟು ಧೈರ್ಯ ಕೊಟ್ಟರು ನೋಡ್ರಿ ಅಜ್ಜರ.
ಹ್ಞೂ ಅಜ್ಜ. ಹಾಂ, ನೀ ಇಷ್ಟು ಧೈರ್ಯ ಕೊಡ್ತಾನೆ ಅಂದ್ರೆ ನಾನು ನೋಡೇ ಬಿಡ್ತೇನೆ.
ಎಲ್ಲರಿಗೂ ಧೈರ್ಯ ಕೊಟ್ಟಿರ್ತೇನೆ
ಪ್ರಸಾದ್ ಕೊಡ.
ಹ್ಞೂ ಅಜ್ಜ.
ಹೆಣ್ಮಕ್ಳು ತಂದ್ರಿ ಅದು ಅಜ್ಜ.
ಹ್ಞೂ ಅಜ್ಜ.
ಹಾಂ, ಬಿಟ್ಟು ಕೊಡುದಿಲ್ಲವ.
ಹ್ಞೂ ಅಜ್ಜ. ಹ್ಞೂ ಹ್ಞೂ ಅಜ್ಜ.
ಅಜ್ಜಾರ್ ನುಡಿ ಅನ್ನ ಕೇಳ್ತ ಕೇಳ್ಕೊಡ್ರಿ, ಪಾಲನೆ ಮಾಡ್ರಿ.
ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿ ಮ್ಯಾಗ್ಲಿಂದ ಪರಮಾತ್ಮ
ಹ್ಞೂ.
ಜಗತ್ತದೊಳಗ ಕಲಿಯುಗದೊಳಗ ಹೆಣ್ಣು ಮಕ್ಕಳನ್ನ ಸಂರಕ್ಷಣೆ ಮಾಡಲಿ ಮಗನ ಹನ್ನೆರಡು ಎಪ್ಪತ್ತೈದು ಪರ್ಸೆಂಟೇಜ್ ಅಂತ ಹೇಳ್ಯಾನ.
ತಿಳ್ಕೊಳ್ರಿ ಹೆಣ್ಮಕ್ಳು, ಯವ್ವ ತಾಯಿಗಳ.
ಗಂಡು ಮಕ್ಕಳದ ಇಪ್ಪತ್ತೈದ ಪರ್ಸೆಂಟ್, ಹೆಣ್ಣು ಮಕ್ಕಳು ಮಾತ್ರ ಬೆಳೀತಿರ್ಲದ. ನಾನು ಬೂದಿ ನಂಬಿ ನಡ್ಕೊಂಡ್ರೆ ಆರು ತಾಸ ರಾತ್ರಿಯಾಗ ಹೆಬ್ಬಳ್ಳಿ ಅಜ್ಜ ನೀನಪ್ಪ ಅಂದ್ರೆ ಸಾಕು, ಅವ್ರಿಗೆ ಕಣ್ಣಿಗೆ ಕಾಣಲ್ಲ ಹಂಗ ಅವ್ರ ಮಗ್ಲ ನಿಂತಿರ್ತೇನೆ ನಾನು.
ಎನ್ಸ್ಕೊಡ್ರಿ, ಹಾಂ, ಅಜ್ಜರ ಮತ್ತೆ ಕೇಳ್ಕೊಡ್ರಿ.
ಈ ಸಿಗ್ಗಾವ ಒಂದಿಬ್ಬರು ಹೆಣ್ಣು ಮಕ್ಕಳು ಬಂದಾರ ನೋಡಪ್ಪ.
ಹ್ಞೂ.
ಶಿಗ್ಗಾಂವ್ ರೀ.
ಅಯ್ಯ ನಿಂದ್ರಿ ಅಮ್ಮ,
ನಮ್ಮ ಮಂತ್ಯಾನದ್ದು ಒಂದಿಟ್ಟು ನೋಡಿ.
ಹೇಳ್ತಾರೆ.
ತಡಿ ತಡಿ ತಡಿ.
ಈ ಅರ್ಜುನ್ ಮುಂದೆ ಹೇಳಿ ಲವ್ ಆಗಿಲ್ಲ.
ಮಗಗ ನೌಕರಿ ಬಂದ.
ಮಗನ್ನ ನೌಕರಿ ಮಾಡವನ್ನ ಬೇಕಂದ್ರ ಅಮಾಸಿಗೆ ಕರ್ಕೊಂಡು ಹೆಬ್ಬಳ್ಳಿ ಬಾ.
ಬರಂಗಿಲ್ಲ ಅಜ್ಜ, ಮಂಗಳೂರಾಗ ಅದಾನ.
ಬರೋದಿಲ್ಲ ಅಂದ್ರೆ ನೀ ನೌಕರಿ ಮಾಡ್ತೀನಿ ಅಂದ್ರೆ ಹೇಳು, ನಿನಗೆ ನೌಕರಿ ಕೊಡಿಸ್ತೀನಿ.
ಹೋಗ್ಯಾನೆ ಅಜ್ಜ, ಅದು ಗೌರ್ಮೆಂಟ್ ಆಕತ್ತೇನಿಲ್ಲ ಅಂತ.
ನಾ ಏನ್ ಹೇಳಕತ್ತೀನಿ, ಅವರು ನೌಕರಿ ಮಾಡುವರ ಬಂದು ಕೇಳ್ಬೇಕು, ಪರ್ಮನೆಂಟ್ ಕೇಳಕ್ ಬಂದೀನಿ.
ಹ್ಞೂ. ಹ್ಞೂ ಅಜ್ಜ.
ನಾಳೆ ಅಮಾಸಿ ಹೆಬ್ಬಳ್ಳಿ ಬಾ.
ಹ್ಞೂ ಅಜ್ಜ.
ಕುಡಿದಿಲ್ಲ ನಿನ್ ಮಗ?
ಏನತಿ ಅಜ್ಜ, ನನಗೆ ಹೊರಗೆ ಹೋದವ್ರು ಏನು ಗೊತ್ತಾಕತಿ.
ನಾಳೆ ಅಮಾಸಿ ಬಂದ
ಹ್ಞೂ ಅಜ್ಜ.
ನನ್ನ ಆಶೀರ್ವಾದ ಕಾಯಿ ಓದು ಕಟ್ಟ
ಹ್ಞೂ ಅಜ್ಜ.
ಹೆಬ್ಬಳ್ಳಿ ಅಜ್ಜ
ಹ್ಞೂ ಅಜ್ಜ.
ಎರಡು ಅಮಾಸಿ ದರ್ಗಾ ಹತ್ತಂದ ಮಗನ ನಿಂದು ಪರ್ಮನೆಂಟ್ ಆಗುವಂಗೆ ಮಾಡ್ತಾನಂತ ಅಂತ ಹೇಳಿ
ಹ್ಞೂ ಅಜ್ಜ. ಹ್ಞೂ ಅಜ್ಜ.
ಮೊದಲ ನಾನು ಪ್ರಸಾದ ತುಂಬಿದ ಕೊಡದಾಗ ನೀರಾಗ ಹಾಕಿ ಅವು ಕುಡಿಸಿ ಹಿಕಟ್ಟಿ ಪ್ರಶ್ನೆ ಹೇಳ,
ಹ್ಞೂ ಅಜ್ಜ. ಹ್ಞೂ ಅಜ್ಜ.
ಅವನ ಬಾಲಿಂದ ಉತ್ತರ ಏನ್ ಬರ್ತದೆ
ಹ್ಞೂ ಅಜ್ಜ.
ಪ್ರಸಾದ ಕೊಡು.
ಅಷ್ಟು ಮಾಡ್ರಿ ಅಜ್ಜಾರ, ಏನು ಕೇಳ್ತಿಲ್ರಿ ಈಗ.
ಮಗಳದ್ದು ಏನೈತೆ ಅಜ್ಜ?
ಎಲ್ಲದೂ ಸುದ್ದಾಗತ್ತ ಒಮ್ಮೆ ನಾ ಹೇಳಿಂದ
ಆಮಾಸಿ ಹತ್ತು
ಹ್ಞೂ ಅಜ್ಜ.
ನಡ್ಕೊಳ್ಳೋದು ನಂಬಿ ನಡ್ಕೊಂಡ್ರಿ ನಾ ಹೇಳಿದ ದಾರ್ಯಾಗ ಹೋದ್ರಿ ಅಂದ್ರ ಒಂದ ಸುದ್ದ ಆಗತ್ತ ಅನ್ನೋದು ಹೇಳಿರ್ತೇನೆ ನಾನು.
ಹ್ಞೂ ರೀ. ಹ್ಞೂ ಅಜ್ಜ.
ಅವು ನೂರ ಒಂದು ಸಂಗಟ ಇದ್ರು ಐದು ಅಮಾಸಿ ಹತ್ಬೇಕು.
ಹ್ಞೂ ಅಜ್ಜ.
ಹತ್ತಮ್ಮ ಆ ಹೆಣ್ಮಗಳು ಹತ್ತಮ್ಮ, ನೀನು ಅಮಾಸಿ
ಹ್ಞೂ ಅಜ್ಜ. ಹ್ಞೂ ಅಜ್ಜ.
ನೀವು ರೀ.
ಹತ್ತು ನಿಂದು ನನಗೆ ತಿಳಿದ ಪ್ರಶ್ನೆ
ಹ್ಞೂ ಅಜ್ಜ.
ನಂಬಿ ನಡ್ಕೋರಿ, ಆಶೀರ್ವಾದ ಕಾಯಿ ಊದ್ ಕಟ್ಕೋ.
ಹ್ಞೂ ಅಜ್ಜ. ಹೊಲ್ದಾಗ ಮನ್ಯಾಗ ಏನು ದುಡಿವಲ್ಲಜ್ಜ, ಬೆಳೆಯುವುದು ಕಡಿಮೆ ಆಗೈತಿ. ನೀರು ನಿಲ್ಲಂಥ ಹೊಲಗಳು ಕೊಟ್ಟಾರ ನಮ್ಮ ಮಾವಾರು.
ಅದರಂದು ದುಡಿಲಂಗ ಮಾಡಲ್ಲಂಗ ಹತ್ತು ರೂಪಾಯಿ ನಿನಗೇನು ಸಿಗಲ್ಲ ಹಂಗ ಮಾಡ್ಯಾರ.
ಹ್ಞೂ, ಹೋದ ವರ್ಷ ಇಷ್ಟಿಷ್ಟು ಕಟ್ಟಿದ್ದು ಕಟ್ಟಿ ಚೆಲ್ಲೇವಿ ತೆಗ್ ತೆಗ್ದು ಹೋಗುದೀಗ ಕಟ್ಟಿದ್ರಿ ಅಜ್ಜ.
ಈಗ ಇವನ್ನ ಹೆಬ್ಬಳ್ಳಿ ಅದನ್ನ ಇವನ್ನ ಕರ್ಕೊಂಡು ಹೋಗೋದಾಗತ್ತ ನಿನ್ನ ಹೊಲಕ್ಕ ನಿನ್ನ ಮನೆಗೆ
ಅದ್ರ ಪಕ್ಕ ಹಾಕ್ಸ್ರಿ ಅಲ್ಲಿ.
ಹ್ಞೂ ಹ್ಞೂ ಅಜ್ಜ. ಅದ ದಾರಿಗೆ ಬರ್ತೀವಿ.
ಹೌದ್ರಿ ಅಮ್ಮ?
ಕರ್ಕೊಂಡು ಹೋಗ.
ನಮ್ಮ ಹ್ಞೂ ಅಜ್ಜ.
ಅಲ್ಲಿ ಬಂದು ಹೊಲ ಮನಿ ಅಡ್ಡಾಡಿ ನೋಡ್ತಾನ, ಮಾಡಿಸ್ಕೊಳಕ ಗಟ್ಟಿದ್ದು ಕರ್ಕೊಂಡು
ಗಟ್ಟಿದೇವಿ ಅಜ್ಜ.
ಮಾಡಿಸ್ಕೋತೀರಿ?
ಹ್ಞೂ ಅಜ್ಜ, ಗಟ್ಟಿದೇವಿ ಅಜ್ಜ. ಆದ್ರೆ ಹುಡುಗ ದಾರಿ ತೆಪ್ಪಿಟ್ಟನ ಎಲ್ಲ.
ಅದು ಅಜ್ಜಾರ್ ಪಾದಕ್ಕೆ ಹಾಕ್ರಿ, ಏಳರಿಗೆ ಅಜ್ಜಾರು.
ಅವ್ರ ಕೋಟಿ ಗಂಟ್ಲೆ ಆಸ್ತಿ ಬಂದಿದ್ದು.
ಆ ತರ ಮಾಡಿಸಿದ್ದಾಗೈತಿ.
ಹ್ಞೂ ಅಜ್ಜ.
ಕರ್ಕೊಂಡು ಹೋಗ,
ಇಷ್ಟು ಸ ಅನುಭೋಗ ಅನ್ನೋದೆಲ್ಲ ಮುಗಿದ್ಬಿಟ್ಟೈತಿ ಅಜ್ಜ.
ನಕ್ಕೊಂತ ಹೇಳ್ರಿ.
ಕರ್ಕೊಂಡು ಹೋಗು, ಅದನ್ನ ಮಾಡಿಸ್ಕೋ,
ಹ್ಞೂ ಹ್ಞೂ ಎಲ್ಲ.
ಎಲ್ಲಾದು
ಹ್ಞೂ ಅಜ್ಜ.
ಸುದ್ದಿ ಮಾಡ್ಲಿಕ್ಕಂದ್ರೆ ಕೇಳ,
ಒಂದ ಮಗ ಅವರಷ್ಟು ಇದ್ದು
ನಂಬಿ ನಡ್ಕೋಬೇಕ.
ಇಲ್ಲ ನನ್ನ ಪಾದಕ್ಕೆ ಹಚ್ಚಿ.
ಶರ್ವು
ಹೇಳ್ರಿ.
ಆ ಚಿಕ್ಕಲಿಲ್ಲಿಂದ ಒಬ್ಬ ಹೆಣ್ಣು ಮಗಳು ಬಂದಾಳ.
ಹ್ಞೂ, ಅಲ್ಲೇ ನಿಂದಿರಮ್ಮ.
ಆಕಿಗೆ
ಹ್ಞೂ
ಒಂದು ಹುಳ ಕಡದ ನೆವಾಗಿ
ಹ್ಞೂ ರೀ.
ರಾವ್ ಹೆದರಿಕೆ ಬರುವುದು, ಬೆಳ್ತಾನ ನಿದ್ದೆ ಆಗೋಂಗಿಲ್ಲ, ಸಂಕಟ ಆಗುವುದು, ಬೆನ್ನ ನರ ಬಿಗುದು.
ಹ್ಞೂ ರೀ.
ಆ ಹುಡುದಲ್ಪ ಅದ
ಹ್ಞೂ ರೀ.
ಹುಡುದಲ್ಲ, ಆಕಿಗೆ ರಾವ್ ಸೇರ್ಕೊಂಡತಿ.
ತಿಳಿಸ್ಕೊಡ್ರಿ ಅಮ್ಮರೇ.
ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು,
ಹ್ಞೂ ರೀ.
ಐದು ಅಮಾಸಿ ತಪ್ಪದ ನನ್ನ ದರ್ಗಾ ಹತ್ಬೇಕ, ನನ್ನ ಆಶೀರ್ವಾದ ಕಾಯಿ ಒಯ್ಬೇಕ.
ಹ್ಞೂ ರೀ.
ಹ್ಞೂ
ಅಂದಾಗ ಆ ಹೆಣ್ಣು ಮಗಳದ ತಕ್ಕೊಂತೀನಿ, ಕಲ್ಯಾಣ ಆಗುವಂಗ ಆರಾಮಾಗುವಂಗ ಆಶೀರ್ವಾದ ಮಾಡಿ
ಮಾಡಿ ಮಾಡಿ ಹತ್ತು ಹತ್ರಿ ಅಮ್ಮರ, ಅಮ್ಮಸಿ ಹತ್ರಿ ಆಯಮ್ಮ.
ಹ್ಞೂ ಹ್ಞೂ
ನಂಬಕ ಅನ್ನ ಬೇಕ. ಎಲ್ಲದೂ ಅಜ್ಜನ ಕೇಳ್ಕೊಂಡು ಹೋಗ. ಅದು ಯಾಕೆ ಆರಾಮಾಗುದಿಲ್ಲ ನಾನು ನೋಡ್ತೀನಿ.
ಹೋಗ್ತೀರಿ.
ಆಮೇಲೆ ಅಜ್ಜಾರು ಬರ್ತಾರೆ ಕೆಳಗೆ, ಆಮೇಲೆ ಹೇಳ್ತಾರೆ.
ಆಮೇಲೆ ಗದಿಗೆ ಇಳಿದಿಂದ ಹೇಳ್ತೀವಿ ರೀ.
ಎಲ್ಲ ದವಾಖಾನಿಗೆ ತೋರ್ಸ್ಯಾರಪ್ಪ,
ಹ್ಞೂ.
ಹ್ಞೂ ರೀ ಸರ್.
ಅದು ದವಾಖಾನಿಗೆ ಹೋಗುದಲ್ಲ.
ಹ್ಞೂ.
ಒಂದ ನಿಮ್ಮೂರಾಗ ಸತ್ತ ಶ್ರವ ಬರು ಮುಂದ ನೀ ಅದಕ್ಕೆ ಹೋಗಿದ್ದಿ, ನಿನ್ನ ಇದ್ರ ಬಂತದ,
ಹೌದು ಹೌದೇನ್ರಿ?
ಹ್ಞೂ ಹ್ಞೂ ಏನು ಲಕ್ಷ ಇಲ್ಲ.
ಹೌದನಲ್ರಿ?
ಡ್ಯಾನ್ಸ್ ಮಾಡ್ಕೊಡ್ರಿ.
ಲಕ್ಷ ಇಲ್ಲ
ಇದ್ರ ಬಂತ,
ಹ್ಞೂ
ಅದು ನಿನ್ನ ನೆದರಿಗೆ ಬಿದ್ದತಿ.
ಹ್ಞೂ
ನೀ ಅದರ
ಹ್ಞೂ
ಅದರ ನೆರಳು ನಿನ್ನ ಮ್ಯಾಗ ಬಿದ್ದತಿ, ಅಲ್ಲಿಂದ ಚಲೋ ಹೋಗೈತಿ.
ಹ್ಞೂ ಹ್ಞೂ
ಅದು ಹುಳ ಕಡಿದಿಂದ ಹಂಗ ಚ ಆಗಿಲ್ಲದ ಮೊದಲಾಯ್ತಪ್ಪ.
ಹ್ಞೂ ಹ್ಞೂ
ಹ್ಞೂ.
ಹುಡುಗರ್ಕಿನ್ನ ಮೊದಲಾಯ್ತೇನ್ರಿ?
ಕೊಡ ಪ್ರಸಾದ ಮೊದಲಾಯ್ತು.
ಹಾಂ, ಮರ ಐತೆ ಅಂತ ನೋಡ್ರಿ ಅಮ್ಮ.
ಒಳಗೆ ಕಡಿಕೆ ಮುಂಚೆಕಾಗೈತೆ ಅದು ಅಜ್ಜರಂದು.
ಹ್ಞೂ ಹ್ಞೂ.
ಈಗ ಈ ಕಡೆ ರಾತ್ರಿ ಹೇಳ್ತಾರ.
ಹಾಂ,
ಮೂಗ್ ನೀರಿಂದ ಹೇಳ್ತಾರೆ.
ಹ್ಞೂ ಹ್ಞೂ
ಸರಿ,
ಹೇಳ್ರಿ.
ಗದಿನ ಯಾರು ಬಂದ ನೋಡಪ್ಪ, ಮುಸ್ಲಿಮ್ಸ್.
ಎಂದಿನ
ದಾರ ಕಟ್ಟು ಮುಂದೆ ಅಜ್ಜಾರು ಹೇಳಿಲ್ಲವ ನಿಮಗೆ?
ಹ್ಞೂ
ಹಾಂ ರೀ.
ಮತ್ತೆ ಅದನ್ನ ಮಾಡಿಸ್ಕೋದು ನೀಗುತ್ತಿಲ್ಲ,
ಹ್ಞೂ ಹಾಂ
ಮಾಡಿಸ್ಕೋರಿ.
ಹ್ಞೂ
ನಿಂದ ಮಕ್ಕಳ ಫಲ
ಹ್ಞೂ
ಹೌದಲ್ಲಮ್ಮ?
ಹ್ಞೂ
ನಾಳೆ ಅಮಾಸಿ ಹತ್ತು, ಐತಾರ ಗಂಡ ಅಮಾಸಿ ಐತಿ, ಹತ್ರಿ.
ಹ್ಞೂ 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 ಹ್ಞೂ
ನನ್ನ ಬೂದಿ ನಂಬಿ ಧರ್ಮೊಬ್ಬರು ಮನೆಯಾಗುನು ಗಂಡ ಮಕ್ಕಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಯಾವ ಊರಾರು ಬಂದಿರಿ, ನಿಮ್ಮ ನಿಮ್ಮ ಮನೆಗೆ ಹೊಲ ಇದ್ರೆ ಹೊಲಕ್ಕೆ ನನ್ನ ಆಶೀರ್ವಾದ ಕಾಯಿ ಹೋಗ್ಬೇಕು ಮೊದಲ.
ಹ್ಞೂ
ಎಲ್ಲರಿಗೂ ಎಲ್ಲರಿಗೂ ಅನಿಸ್ತತ್ರಿ ಇದು.
ಅಂದ್ರೆ ಎಲ್ಲ ಥರದಿಂದ ನಾನು ಕೌಲಿ ನಿಮ್ಮ ಮನೆತನ ಮ್ಯಾಗ, ನಿಮ್ಮ ಇಡೀ ಸಂಸಾರದ ಮ್ಯಾಗ ನನ್ನ ನೆದರುತ್ತೆ.
ಹ್ಞೂ ಹ್ಞೂ ಹ್ಞೂ
ದುಡ್ಕೊಳ್ರಿ ಮತ್ತೆ ದುಡ್ಕೊಳ್ರಿ.
ಹ್ಞೂ.
ಅಯ್ಯೋ ಆಶೀರ್ವಾದ ತೊಂಬರ್ರಿ ಮನೆಗೆ ಹೊಲಕ್ಕೆ.
ಮಾಡ್ಕೊರಿ, ಪ್ರಸಾದ್ ಕೊಡಪ್ಪ. ಈ ಧಾರವಾಡದಾಗಿದ್ದ ಒಂದು ಹುಡುಗಿ ಗಂಡ ಮತ್ತೊಬ್ಬಕ್ಕಿ ಕೂಡದನಂತಪ್ಪ.
ಹ್ಞೂ ರೀ.
ಇಲ್ಲದ ಕಾಟ,
ಹಾಂ ಅಜ್ಜ.
ಹೌದಾ ಅಯ್ಯವ?
ಹೆಚ್ಚಿನ ಕಾಟ,
ಹಾಂ ಅಜ್ಜ.
ಅಳ್ಬಾರ್ದು.
ಮದುವೆ ಹೆಂಡತಿ ಹೊಳ್ಳಿ ನೋಡುವಲ್ಲ, ಹಣಿಕ್ ನೋಡುವಲ್ಲ.
ಹ್ಞೂ ರೀ.
ಹೌದು ಅಜ್ಜ.
ನಾನು ಬೂದಿ ನಂಬಮ್ಮ,
ಹಾಂ ಅಜ್ಜ.
ನಂಬಿ ಅಜ್ಜಾರು ಏನು ಮಾಡಿಕೊಡ್ತೇನಂತಾರ
ಮಾಡಿಸ್ಕೊ ಶಕ್ತಿ ಕೊಟ್ರಿ ಅಜ್ಜ, ಮಾಡಿಸ್ಕೊಂತಾನೆ ಮಾಡಿಸ್ಕೊಂತಾನೆ ಅಜ್ಜ.
ಅದನ್ನ ಮಾಡಿಸ್ಕೋಬೇಕ,
ಅಷ್ಟು ಶಕ್ತಿ ಕೊಡೋಷ್ಟು ನನಗಿಂದ ಆಸರ ಆಸರ ಅನ್ನೋದು ಕೊಡಿಸ್ಲಿ ಅಜ್ಜ.
ಅದನ್ನ ಮಾಡಿಸ್ಕೋಬೇಕ.
ನಾ ಮಾಡ
ನಕ್ಕೊಂತ ಹೇಳಮ್ಮ, ಅಳ್ಬಾರ್ದಮ್ಮ. ಆಯ್ ಅದನ್ನ ಬ ಕಡೆ ಬಂದಾಗ ಅಳ್ಬಾರ್ದು ಯಾವಾಗಲೂ.
ಕಷ್ಟ ಆತತ್ರಿ. ಏನು ತಂದೆ ತಾಯಿ ನನಗೆಲ್ಲ.
ಈಗ ನನ್ನ ಬೂದಿ ನಂಬ, ನಾಳೆ ಅಮಾಸಿ ಐತಾರ ಹತ್ತ
ಹಾಂ ಅಜ್ಜ.
ಹೆಬ್ಬಳ್ಳಿ ಬರ್ರಿ,
ಒಂದ ಆಶೀರ್ವಾದ ಕಾಯರ ನಿನ್ನ ಮನೆಗೆ ಒಯ್ದು ನೀಗುತ್ತಿಲ್ಲ.
ಅಕ್ಕತ್ತಿಜ್ಜ.
ಕೊಡು ಪ್ರಸಾದ್.
ಆಕಿನ್ ದೂರ ಮಾಡ್ತೀಯಜ್ಜ ಆಶೀರ್ವಾದ ಕಾಯಿ ಒಯ್ದ್ರ.
ನಾ ಏಟು ನುಡಿ ಕೊಟ್ಟೇನಿ ಆಟ ಕೇಳ.
ಹಾಂ ಅಜ್ಜ.
ದುಡ್ಕೊಳ್ರಿ ಫಸ್ಟ್.
ಸುಂದರ
ಆಯವ ನಂಬ್ಕೊಂಡು
ನಂಬಿ
ಹಾಂ ಅಜ್ಜ.
ದುಡ್ಕೊಳ್ರಿ.
ನಂಬಿ ದುಡ್ಕೋದು ಒಂದು ಮಾಡ,
ಹಾಂ ಅಜ್ಜ.
ನನ್ನ ಬೂದಿ ನಂಬ.
ಹಾಂ ಅಜ್ಜ.
ಜನಾಬ
ಪ್ರಸಾದ್ ಕೊಡು.
ಕೊಟ್ಟು.
ಹ್ಮ್.
ಬದಾಮಿ ತಾಲೂಕಿನ ಕಡೆ ಎಲ್ಲ ಒಂದು ಹುಡುಗ ಬಂತ್ ನೋಡಿ.
ಬದಾಮಿ ತಾಲೂಕು ಯಾರು?
ಯಾರಪ್ಪ ಅವರು? ನಿಂದ್ರಿ ಅಲ್ಲಿ.
ಸರಿ.
ಹೇಳ್ರಿ.
ಕಾಕಾಗಳು ಎಲ್ಲ ಕಸ್ಕೊಂಡ್ರಂತ ಮಾಡ್ಕೊಂಡ್ರಂತ ಏನು ಕೊಡುವಲ್ಲ.
ಹೌದಪ್ಪ.
ಹೌದಾ ಅಪ್ಪ?
ಹೌದು. ನಾಳೆ ಅಮಾಸಿ.
ಹ್ಞೂ.
ಹೆಬ್ಬಳ್ಳಿಗೆ ಬಾ ಅನ್ಪ.
ಬರ್ತೀರಿ ಹೆಬ್ಬಳ್ಳಿಗೆ?
ಹಾಂ, ಬರ್ತೇನೆ.
ಬಂದು
ಹಾಂ.
ಬರ್ತೇನೆ.
ಒಂದು ಆಶೀರ್ವಾದ ಕಾಯಿ.
ಹ್ಞೂ ರೀ.
ಒಂದು ಹೊಲಕ್ಕೆ, ಒಂದು ಮನೆಗೆ
ಹ್ಞೂ. ಹ್ಞೂ.
ಒಯ್ಯನ.
ಹಾಂ.
ನಾನು ಬೂದಿ ನಂಬ, ನಂಬಿ ನಡ್ಕೋ.
ಹಾಂ.
ನಂಬ್ತೀರಿ?
ಹಾಂ, ನಂಬ್ತೀನಿ.
ಕೊಡು ಪ್ರಸಾದ.
ನಂಬ್ಕೊಡ್ರಿ.
ಹಾಂ ರೀ.
ಹ್ಞೂ, ಅಜ್ಜಾರ್ ವಾಕ್ಯ ಕೇಳ್ಕೊಡ್ರಿ, ದುಡ್ಕೊಡ್ರಿ.
ಸರಿ.
ಹೇಳ್ರಿ.
ಕಲಘಟಗಿ ಕಡೆಯಲ್ಲಿ ಬಂದಾರ.
ಯಾರು ನೋಡ್ರಮ್ಮ?
ಯಾರು ನೋಡ್ರಿ ಅವ್ರು?
ಯಾರು ಕಲ್ಗಟ್ಟಿ?
ಕಲಘಟಗಿ.
ಕಲ್ಗಟ್ಟಿ ಕಡೆ ಅವರು ಹೇಳಣ.
ಮತ್ತೆ ಅಂತ ಹೇಳ್ಬೇಕಣ್ಣ.
ಕಲ್ಗಟ್ಟಿ ಅವ್ರು ಹೋದ ನೀವು?
ಮತ್ತೆ ಊರ ಹೆಸರು ಹೇಳಿದ್ರಿ.
ಮುಂದೆ ಬಾ ಅಂತ ಹೇಳೋಗು. ಮುಂದೆ ಬಾಬಾ.
ಅಲ್ಲ, ಅಲ್ಲಿ
ಮುಂದೆ ಅಲ್ಲೇರ ಅಲ್ಲೇರ
ಇವನ ಅರ್ಜುನ್ ಮುಂದೆ ಎಲ್ಲ ತೋಡ್ಕೊಂಡಣ.
ಹ್ಞೂ ರೀ.
ಹತ್ತನೇ ಅಮಾಸಿ ಹತ್ತಪ್ಪ.
ಹಾಂ.
ಹೆಬ್ಬಳ್ಳಿ ಬರ್ರಿ.
ಹಾಂ.
ಹಾಂಪ್ಪ.
ನಿನ್ಗೆ.
ಅಮಾಸಿ ಹತ್ತು.
ಅದ ನೋಡ್ರಿ.
ಆತು.
ಅಮಾಸಿ ಹತ್ತು.
ಐದು ಅಮಾಸಿ ತಪ್ಪದ ಹತ್ಬೇಕ್ರಿ.
ಬೂದಿ ನಂಬ್ರಿ, ಬೂದಿ ನಂಬಿ ನಡ್ಕೋರಿ, ಆಶೀರ್ವಾದ ಕಾಯುವರಿ.
ಆಯ್ತು.
ಕಲ್ಯಾಣ ಮಾಡಿ ಕೊಡು ಪ್ರಸಾದ.
ತಪ್ಪದ ಬರ್ಬೇಕ್ರಿ ಅಮಾಸಿಗೆ ಹೆಬ್ಬಳ್ಳಿಗೆ. ಆಯಪ್ಪ, ಐದು ಅಮಾಸಿ ಹತ್ಬೇಕು ನೋಡ್ರಿ.
ಈ ಸೂರ್ಯ ಬಂದು ಹುಡುಗ ಬಂತ ನೋಡು.
ಯಾರು ನೋಡ್ರಿ ಅಲ್ಲಿ ನಿಂದ್ರಿ.
ನೀನು ನಾಳೆ ಅಮಾಸಿ ನನ್ನ ದರ್ಗಾ ಹತ್ತಪ್ಪ.
ಹತ್ತಕ್ಕಾಗತ್ತಿಲ್ರಿ?
ನೂರ ಎಲ್ಲ ಕಡೆ ಮುಗ್ದತಿ.
ಹ್ಞೂ ರೀ.
ಹೌದನ?
ಮಾತಾಡ್ರಿ, ಅಡ್ಡಾಡಿ ಬಂದಿರೋ ಇಲ್ಲೋ?
ಎಲ್ಲಿ ಹೋಗಿಲ್ರಿ ನಾವು, ಎಲ್ಲಿ ಇಲ್ರಿ.
ಇಲ್ಲೇ ಬಂದ.
ಕೂಡ್ರಿ.
ಈ ಹುಡುಗನೊಂದು
ಹ್ಞೂ ರೀ.
ಒಂದು ಹುಡುಗಿ ಪ್ರೀತಿ ಮಾಡಿದಂತ ಹೇಳಪ್ಪ, ನಿಂದ ಯಾವರು?
ಹ್ಞೂ, ಜರ್ಕುಂಟೆ.
ಯಾವ್ದು ರೀ?
ಜರ್ಕುಂಟೆ.
ಜರ್ಕೊಂಡಿ ಇಲ್ರಿ ಅದು.
ಏನ್ ಊರ? ಜರ್ಕುಂಟಿ.
ಹ್ಞೂ ರೀ.
ಆ ಹೆಣ್ಣು ಮಗಳ
ಹ್ಞೂ ರೀ.
ಮೊದಲು ಇವ್ರು ಕುಡ್ಯಾರ.
ಹ್ಞೂ, ಹೌದು.
ಹೌದೇನೇನು? ಹೌದಂತ.
ಇವಾಗ ನಿನಗ ಕೊಡ್ತೀನಿ ಕೊಡ್ತೀನಿ ಅಂತ ಕರೆಸಿನು ಬಡದನು ಕಳ್ಸ್ಯಾರ.
ಎರಡು ಲಕ್ಷ ರೂಪಾಯಿ ಇಸ್ಕೊಂಡಾರೆ ಅಜ್ಜ ನಾನು ನೋಡಿ.
ಅಲ್ಲ, ಆಗಿದ್ದಾರೆ ಕರೆ ಅದು.
ಹ್ಞೂ, ಆಗಿದ್ದೆ ಹೌದು.
ಹೌದಂತ.
ಈಗ ಹೊಳ್ಳಿ
ಹ್ಞೂ.
ನಾವು ನಿನಗೆ ಕೊಡುದಿಲ್ಲ, ಹೊರಗೆ ಲಗ್ ಕೊಟ್ಟು ಲಗ್ನ ಮಾಡ್ತೀನಿ ಮತ್ತೊಬ್ಬಗ ಅಂತಂತಾರೆ.
ಹೌದಾ?
ಹಂಗೈತಿ ಹೇಳ್ತಾರೆ.
ಅಮಾಸೆ ಆತಪ್ಪ.
ಆಯ್ತು ಅಜ್ಜ.
ಅದು ಅಮಾಸೆ ದಿವಸ ನನಗೆ ಏನ್ ಬರ್ತೈತೋ ಮ್ಯಾಗ್ಲಾವ್ ಏನ ತೋರಿಸ್ತಾನ ಅದನ್ನ ಅವ ತೋರ್ಸಿಂದ ಆಗೋದು ಬಿಡುದು ನಿನಗೆ.
ಹ್ಞೂ ಅಜ್ಜ. ಒಟ್ಟು ನಿಂದ ಐತೆ ನೋಡಿ ಅಜ್ಜ, ನಿನ್ನ
ನಾ ಏನ್ ಹೇಳಕತ್ತೀನಿ,
ಯಾಕಮ್ಮ ಸರ್?
ಆಯ್ತು.
ಈಗ ಆಲ್ರೆಡಿ ಆ ಹೆಣ್ಣು ಮಗುವಿಂದು ಮುಗ್ದತಿ.
ಹ್ಞೂ.
ಅದನ್ನು ಹೊಳ್ಳಿ ಬಿಡುಗಡೆ ಮಾಡಂದ್ರ ಅಂತ ದೇವ್ರಲ್ಲಿದೆ. ನಾನು
ಹ್ಞೂ.
ಅದೇ ಹೆಂಗಪ್ಪ ಬಿಡುಗಡೆ ಮಾಡಿಸಿಲ್ಲ?
ಮೂವತ್ತು ವರ್ಷ ಗಂಟ್ಲೆ ಹರಿದದ್ದ ಕೂಡಿಸ್ಕೋತ ಬಂದೀನಿ ನಾನು.
ಹ್ಞೂ.
ಹರ್ಸು ವ್ಯವಸ್ಥೆ ಮಾಡೋದು ಅದನ್ನ ಏನು ಹೇಳೋದು ಅಮಾಸಿ ದಿವಸ ಹೇಳ್ತೇನೆ.
ಹ್ಞೂ.
ಹೆಬ್ಬಳ್ಳಿ ಬರ್ರಿ.
ಆಯ್ತು.
ಹಾಂ, ಅದನ್ನ ಬುದ್ಧಿ ನಂಬ್ರಿ.
ಸರ್ ಕೊಡ. ಏ ಅಣಿಗೇರಿ ಮಿಸ್ತ್ರಿಗೆ ಒಬ್ಬ ರೊಕ್ಕ ಕೊಡ್ಬೇಕಂತ.
ಹ್ಞೂ ರೀ.